ಇಲ್ಲ ಇನ್ನು ಇದೆ ಇನ್ನೂ ಸ್ವಲ್ಪ ಇನ್ನೊಂದು ಟೆನ್ ಡೇಸ್ ಇದೆ ಅಷ್ಟರಲ್ಲಿ ಮತ್ತೆ ನಾವು ಹಿಡಕಲ್ ಡ್ಯಾಮಿಂದ ಇನ್ನೊಂದು ಟಿ ಎಮ್ ಸಿ ಬಿಡ್ತೀವಿ ಅಷ್ಟರಲ್ಲಿ ನೋಡಿ ಮಹಾರಾಷ್ಟ್ರದಿಂದ ಬಿಟ್ಟರು ಒಳ್ಳೇದಾಗ್ತೈತೆ ಅವ್ರಿಗೂ ರಿಕ್ವೆಸ್ಟ್ ಮಾಡಿದೀವಿ ಬರ್ದಿ ನಾವು ಬಿಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ನಮ್ಮ ಹಿಡಕಲ್ ಡ್ಯಾಮ್ ನೋಡೋಣ ಅಲ್ಲಿ ಸಿಚುಯೇಶನ್ ನೋಡ್ತೀವಿ ಇನ್ನೂ ನಾವು ಡಿ ಸಿ ಆರ್ ಜೊತೆ ಮಾತಾಡಿದ್ವಿ ಇನ್ನೂ ಹತ್ತು ಸವರೆಗೆ ನೀರು ಇದಾರೆ ಅಲ್ಲಿ ಅದು ಒಳಗೆ ಡಿಶಿಷನ್ ತೋಳ್ತೀವಿ ನಾಯಕರು ಬಂದು ಪ್ರತಿಭಟನೆ ಮಾಡಿದ್ರು ಯಾರು ಕೂಡ ಅಂತ ಹೇಳಿದಿಲ್ಲ ಅಷ್ಟೇ ಅವ್ರಿಗೆ ಎಲ್ಲದಕ್ಕೂ ರಾಜಕೀಯ ಯೂಸ್ ಮಾಡ್ತಾರೆ ಉಪಯೋಗ ಮಾಡ್ತಾರೆ ಅಂತ ಹೇಳಿದ್ದೀವಿ ಅಷ್ಟೇ ಚುನಾವಣೆ ಬಂದಾಗ ಏನು ನಡೆದ್ರೆ ಅಷ್ಟೇ ಅದನ್ನು ಅವರು ಮಾಡೋರು ಬೇರೆ ನ್ಯಾಯ ಕೊಡಿಸ್ಲಿಕ್ಕೆ ಅವರು ಹೋರಾಟ ಇಲ್ಲ ಅದು ಜನ ತಿಳ್ಕೊಬೇಕು ಅಷ್ಟೇ ಜನ ತಿಳ್ಕೊಬೇಕು ಈಗ ಮೇ ತೆಂಗಿನ ಅವ್ರು ಆರೋಪ ಮಾಡ್ತಾರೆ ಸರ್ ಇದು ಅಂಜಲಿ ಕೊಲೆ ಆಗ ಕಾರಣ ಸರ್ಕಾರ ಮತ್ತು ಪೊಲೀಸರು ಅಂತ ಹೌದೌದು ನೋಡಿ ಅದಕ್ಕೆಲ್ಲ ಹೇಳಿಕ್ಕಾಗಲ್ಲ ಸುಮ್ಮನೆ ಅನಾವಶ್ಯಕ ಏನೇ ಸಂಬಂಧ ಅವರ ಅಲ್ಲಿ ಕೊಲೆ ಅದಕ್ಕೂ ಸರ್ಕಾರಕ್ಕೆ ಏನು ಸಂಬಂಧ ಇಲ್ಲ ಅದನ್ನೆಲ್ಲ ಅವರಿಗೆಲ್ಲ ಹೇಳಿದ ಕೇಳಲಿಕ್ಕೆ ಆಗೋಲ್ಲ ಈ ನೀರಿನ ಬಗ್ಗೆ ಗಂಭೀರ ವಿಷಯ ಇದೆ ಏನೊಂದು ಟೆನ್ ಡೇಸ್ ನಂತರ ಪೊಲೀಸರು ಮಾಡೋದು ಕೆಲಸ ಅದ ಅವ್ರು ಮಾಡ್ಬೇಕಾದ ಕೆಲಸ ನಾವು ಹೇಳಿಕ್ಕಾಗೋಲ್ಲ ಅದನ್ನು ವಿರೋಧ ಪಕ್ಷಗಳಕ್ಕಾಗಲ್ಲ ಆಡಳಿತ ಪಕ್ಷಗಳಕ್ಕಾಗಲ್ಲ ಯಾರನ್ನ ಅರೆಸ್ಟ್ ಮಾಡಬೇಕು ಯಾರು ಬಿಡ್ಬೇಕು ಅನ್ನೋದು

ಅದಕ್ಕೆ ಹೋಮ್ ಮಿನಿಸ್ಟ್ರ್ ಸ್ಪಷ್ಟೀಕರಣ ಕೊಡಬೇಕು ಯಾಕಂದ್ರೆ ಅವ್ರಿಗೆ ಗೊತ್ತು ಹೆಚ್ಚು ಮಾಹಿತಿ ನಮಗೆ ಆ ಇಲಾಖೆ ಬಗ್ಗೆ ಗೊತ್ತಿಲ್ಲ ಎಷ್ಟು ಗೊತ್ತಿತ್ತು ಅಷ್ಟು ಹೇಳಿದೀವಿ ಅದ್ರ ಬಗ್ಗೆ ನಾವು ಹೇಳಿ ಖಾಸಗಿ ವ್ಯವಹಾರ ವಿಷಯ ಖಾಸಗಿ ವಿಷಯ ಹೇಳೋಕ್ಕಾಗಲ್ಲ ಬೆಳೆ ಕೊಟ್ಟಿದೆಯಲ್ಲ ಕೊಟ್ಟಿದ್ದೀಯ ಕೊಟ್ಟಿದ್ದೀವಿ ಸುಮಾರು ಮೂರು ಲಕ್ಷ ರೈತರಿಗೆ ಕೊಡಬೇಕಾಗಿತ್ತು ಅದರಲ್ಲಿ ಎರಡು ಲಕ್ಷ ಚಿಲ್ಲರ್ ಕೊಟ್ಟಿದ್ದೀವಿ ಇನ್ನೂ ಒಂದು ಲಕ್ಷ ಉಳಿದಿದೆ ಅದು ದುಡ್ಡು ಬರೋದು ಶಾರ್ಟೇಜ್ ಇದೆ ಸೆಂಟ್ರಲ್ ಗೌರ್ಮೆಂಟಿಂದ ಸೊ ಅದನ್ನು ವೇಟ್ ಮಾಡ್ತಾ ಇದ್ದೀವಿ ಬಂದ ತಕ್ಷಣ ಕೊಡ್ತೀವಿ ಮೇವಿನ ಅವಶ್ಯಕತೆ ಇಲ್ಲಿಗೆ ಮಳೆ ಆಗ್ತಾ ಇದೆ ಮೇವಿಂದ ಈಗಾಗಲೇ ಇದೆ ನಮ್ಮ ಕಡೆ ಸ್ಟಾಕು ನ್ಯಾಚುರಲ್ ಆಗಿ ಏನು ಉತ್ಪ ಉತ್ಪತ್ತಿ ಆಗ್ತೈತೆ ಮಳೆ ಆಗೋದ್ರಿಂದ ಸೊ ಆಗ್ತಾ ಇದೆ ಅಲ್ಲೆಲ್ಲೇ ಕುಡಿ ನೀರಿನ ಸಮಸ್ಯೆ ಕೂಡ ಪರಿಹಾರ ಆಗ್ತಾ ಇದೆ ಇಲ್ಲ ನಾವು ಟ್ಯಾಂಕರ್ನಿಂದ ಹಾಕ್ತಾ ಇದೀವಿ ಅಲ್ಲ ಟ್ಯಾಂಕರ್ನಿಂದ ಹಾಕ್ತೀವಿ ಮಳೆ ಆಗುವವರಿಗೆ ಮತ್ತು ಈಗಾಗಲೇ ಕೆರೆ ತುಂಬ ಮಳೆಯಿಂದ ಕೆರೆ ತುಂಬ್ತಾ ಇದೀವಿ ಹಳು ಕೂಡ ಇರ್ತಾ ಇದೆ ನಡೀತಾ ಇದೆ ಒಂದು ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಪರಿಹಾರ ಆಗಿದೆ ಇನ್ನೂ ಎಂಬತ್ತು ಪರ್ಸೆಂಟ್ ಆಗಬೇಕು ನೀರು ಮಾಡ್ತಾರೆ ಏನು ಮಾಡ್ಲಿಕ್ಕೆ ಆಗೋಲ್ಲ ನಾವು ರಿಕ್ವೆಸ್ಟ್ ಮಾಡಿದೀವಿ ಆಸೆ ಇದೆ ಬಿಡ್ತಾರಂತ ಬಿಡದೆ ಇದ್ರೆ ನಮ್ಮ ನೀರ್ನ ಒಂದು ಬಿಡ್ತೀವಿ ಇದೇ ಇನ್ನೂ ನೀರು ನಮ್ಮ ಕಡೆ ಇದೆ ಸ್ಟಾಕ್ ಇಟ್ಟಿದ್ದೀವಿ ನೀರು ಈ ಬೇಸಿಗೆಗೋಸ್ಕರ ಇದೇ ನೀರು ಬಿಡ್ತೀವಿ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ